Sir ನಮಸ್ತೆ, ತಮ್ಮ ಹೆಸರು?
ನನ್ನ ಹೆಸರು ಭಾಸ್ಕರ್ ಅಂತ.
ಎಷ್ಟು ವರ್ಷದಿಂದ ಇದ್ದೀರಿ ಉತ್ತರಹಳ್ಳಿಲಿ?
ಒಂದೊಂದೂವರೆ ವರ್ಷದಿಂದ ಇದ್ದೀವಿ. ಹಾಂ,
ಅಂದರೆ ಇಲ್ಲಿ ನಿಮಗೆ ಎದ್ದು ಕಾಣುವ ಸಮಸ್ಯೆ ಏನಾರು ಇದೆಯಾ ಉತ್ತರಹಳ್ಳಿಲಿ?
ಸಖತ್ ವಾಟರ್ ಪ್ರಾಬ್ಲಮ್, ನೀರು.
ಅಂದರೆ ಇದು ಇಡೀ ಉತ್ತರಹಳ್ಳಿಗೆ ಎಲ್ಲ ಪೂರ್ತಿ ವಾಟರ್ ಪ್ರಾಬ್ಲಮ್ ಅಥವಾ ನೀವು ಇರೋ ನಿಮ್ಮ ವಾರ್ಡಲ್ಲಿ ಮಾತ್ರ?
ನಾವು ಇರೋ ಏರಿಯಾದಲ್ಲಿ ಪೂರ್ತಿ ವಾರ್ಡಲ್ಲಿ ಸ್ವಲ್ಪ ಚಿಕ್ಕಲ್ಸಂದ್ರ ಈ ಸೈಡಲ್ಲೆಲ್ಲ ವಾಟರ್ ಪ್ರಾಬ್ಲಮ್ ಇದೆ ಎಲ್ಲ ಕಡೆನೂ. ಸ್ವಲ್ಪ ಕ್ಲೀನು ಅಂತ ಕ್ಲೀನೇನು ಕಂಡು ಬರ್ತಾ ಇಲ್ಲ ಅಲ್ಲಿ. ಸ್ವಚ್ಛ ಭಾರತ್ ಅಂತಾರೆ, ಆ ಥರ ಏನೂ ಕಂಡು ಬರ್ತಾ ಇಲ್ಲ. ನಾನು ನೋಡ್ದಂಗೆ ಜನತೆ ಏನು ಆ ಥರ ಒಳ್ಳೆ ಸ್ಥಿತಿಲಿದ್ದಾರೆ ಅಂತ ಅನ್ಸಲ್ಲ. ಈ ನಮ್ಮ ಚಿಕ್ಕಲ್ಸಂದ್ರ ಸೈಡಲ್ಲಿ ಅಂಥ ಕ್ಲೀನು ಅಂತ ಇದು ಅಚ್ಚುಕಟ್ಟು ಏನು ಕಾಣ್ತಾ ಇಲ್ಲ ಇವತ್ತಿನವರೆಗೂ.
ಅದಕ್ಕೆ ಸಂಬಂಧಪಟ್ಟವ್ರ ಗಮನಕ್ಕೆ ತಂದಿದ್ದೀರಾ ನೀವು, ಈ ಥರ ನೀರಿನ ಸಮಸ್ಯೆ ಇದೆ ಬಗೆಹರಿಸ್ಕೊಡಿ ಅಂತ ಏನಾರು?
ಸರ್, ಇದು ಅವರಿಗೆ ಎಲ್ಲರಿಗೂ ಗೊತ್ತಿರೋ ವಿಷಯಗಳೇ ಇದೆ, ಅದನ್ನು ಯಾರು ಏನು ಸಾಲ್ವ್ ಮಾಡಲ್ಲ ಸರ್. ಸರ್ವೇ ಸಾಮಾನ್ಯ ಗೊತ್ತಿದ್ರೂ ಮಾಡಲ್ಲ, ನಿಮಗೂ ಗೊತ್ತಿದೆ ಅದು. ನೀವು ಬೇಜಾನ್ ನೋಡಿದ್ದೀರ ನಮ್ಮಂಥವ್ರನ್ನ, ಆದರೆ ರಾಜಕೀಯ ವ್ಯಕ್ತಿಗಳನ್ನು ನೋಡಿದ್ದೀರಾ. ಬಟ್ ಅವ್ರ ಸಮಸ್ಯೆಗಳು ಅವ್ರದ್ದೇ ಬೇರೆ ಸಮಸ್ಯೆಗಳು, ನಮ್ಮ ಸಮಸ್ಯೆಗಳಿಗೆ ಬಗೆಹರಿಸುವಂತಹ ಅವು ಅಚ್ಚುಕಟ್ಟಿನ ನೀತಿಲಿ ಇಲ್ಲ ಅಂತ 90 ಭಾಗ ಹೇಳಬಲ್ಲೆ ನಾನು.
ಅಂದರೆ ಈಗ ನೀರಿನ ಸಮಸ್ಯೆ ಇದೆ ಅಂತ ಹೇಳಿದ್ರಲ್ಲ, ಅದು ಬಗೆಹರಿಸ್ಬೋದಾ ಸಮಸ್ಯೆ? ಆ ಥರ ಬಗೆಹರಿಸೋಷ್ಟು ಸಲೀಸಾಗೇ ಇದೆಯಾ?
ಸರ್, ನಮ್ಮ ದೇಶದಲ್ಲಿ ಬಗೆಹರಿಸದದ್ದು ಏನೂ ಇಲ್ಲ. ಅಂದರೆ ಇವರಿಗೆ ಬಗೆಹರಿಸುವಂತಹ ಎಬಿಲಿಟಿ ಇಲ್ಲ ಇವ್ರ ಕೈಲಿ ಅಂತ. ಅವರು ಇವ್ರು ನಾನು ಮಾಡಬೇಕು, ಜನತೆಗೆ ಮಾಡಬೇಕು, ಜನತೆನ ನಾವು ಒಳ್ಳೇದನ್ನು ಮಾಡಬೇಕು, ನಮಗೆ ಪ್ರಾಮಾಣಿಕವಾಗಿ ಓಟ್ ಕೊಟ್ಟಿದ್ದಾರೆ, ಅವ್ರಿಗೊಂದು ಪ್ರಾಮಾಣಿಕವಾಗಿ ಮಾಡಬೇಕು ಅನ್ನೋ ಒಂದು ಚೈತನ್ಯ ಇಲ್ಲ. ಅವ್ರು ಏನು ಬೇಕೋ ಅದನ್ನು ಮಾಡ್ಕೊಳ್ಳೋಕೆ ಓಡಾಡ್ತಾರಷ್ಟೇ ಹೊರತು ತಮ್ಮದಾಗಿ ಏನಾದ್ರು ಒಂದು ಮಾಡಬೇಕು ಅನ್ನುವಂತಹ ಇದು ಎಬಿಲಿಟಿ ಇಲ್ಲ ಅವ್ರ ಕೈಲಿ, ಒಂದು ಮನಸ್ಸಲ್ಲಿ.
ಸೊ ಇನ್ನೇನು ಎಲೆಕ್ಷನ್ ಬಂತು, ಎಲೆಕ್ಷನ್ ಅಂದಮೇಲೆ ಏನಾರು ಬದಲಾವಣೆಗಳಾಗ್ಬೋದು ಈ ಕ್ಷೇತ್ರದಲ್ಲಿ ಅಂತ ನಿಮ್ಗೆ ಏನಾರು ಅನ್ನಿಸ್ತಿದೆಯಾ?
ಸರ್, ನಾನು ನೋಡ್ದಂಗೆ ನನಗೀಗಾಗಲೇ 65 ವರ್ಷ ಸರ್, ಹೋಗೋ ಟೈಮು ಹೇಗೆ ಕೌಂಟ್ ಡೌನ್ ಸ್ಟಾರ್ಟ್ ನನಗೆ ಸ್ಟಾರ್ಟ್ ಆಗಿದೆ. ಈ ಟೈಮ್ನಲ್ಲಿ ಹೇಳ್ಬೇಕಂದ್ರೆ ಇಷ್ಟು ವರ್ಷನೇ ಆಗದೇ ಇದ್ದದ್ದು ಇನ್ನು ಮುಂದಾಗುತ್ತೆ ಅನ್ನೋದು ಕನಸು. ಏನೂ ಆಗಲ್ಲ. ಏನಂದರೆ ಓಟ್ ಬೇಕು ತೊಗೋತಾರೆ, ಎಲ್ಲಿ ಹೋಗಿ ಕೂರ್ಬೇಕು ಕೂತ್ಕೋತಾರೆ, ಏನಾಗಬೇಕು ಅದಾಗುತ್ತೆ ಅಷ್ಟೇ ಹೊರತು ಬೇರೇನೂ ಆಗಲ್ಲ ಅಂತ ನನ್ನ ಮನಸ್ಸಿನ ಭಾವನೆ. ಬೇರೆಯವ್ರದ್ದು ಹೆಂಗಿದೆಯೋ ನಂಗೆ ಗೊತ್ತಿಲ್ಲ, ನನ್ನ ಭಾವನೆ ನಿಮ್ಮ ಮುಂದೆ ಹೇಳಿದ್ದೀನಿ ಅಷ್ಟೇ.
Thank you sir.